ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. Wilful and intentional ಅಂದರೆ ಉದ್ದೇಶಪೂರ್ವಕವಾಗಿ disobedience to the legal order, ವಿಧೇಯತೆಯನ್ನು ಪ್ರದರ್ಶಿಸಿಲ್ಲ, ವಿಧೇಯವಾಗಿ ವರ್ತಿಸಿದ್ದಾರೆ. ಯಾವುದಕ್ಕೆ? ಲೀಗಲ್ ಆರ್ಡರ್ಗೆ, ಕಾನೂನುಬದ್ಧವಾದಂಥ ಒಂದು ಸಮನ್ಗೆ ಇವರು ವಿಧೇಯತೆಯನ್ನು ಪ್ರದರ್ಶಿಸಿಲ್ಲ ಮತ್ತು ಉದ್ದೇಶಪೂರ್ವಕವಾಗಿ ವಿಚಾರಣೆಗೆ ಹಾಜರಾಗ್ತಾ ಇಲ್ಲ. ಆದ್ದರಿಂದ IPC ಸೆಕ್ಷನ್ 174 ಪ್ರಕಾರ, ಭಾರತೀಯ ದಂಡ ಸಂಹಿತೆ 174ರ ಪ್ರಕಾರ ಇವರು ಶಿಕ್ಷಾರ್ಹರು. ಹಾಗಂತ ಒಂದು ಮೊಕದ್ದಮೆ ರಾವ್ಸ್ ಅವೆನ್ಯೂ ಕೋರ್ಟ್ನಲ್ಲಿ ArvindKejriwal ಅವರ ವಿರುದ್ಧ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು 7ನೇ ತಾರೀಕಿಗೆ ದಾಖಲಿಸ್ತಾರೆ. ನೋಡಿ, 8 ಸಮನ್ ಆಗಿದೆ. 8 ಸಮನ್ಗೂ ಈ ಮನುಷ್ಯ ಹಾಜರಾಗಲಿಲ್ಲ. ಒಂದೇ ಒಂದ್ಸಲ ವಿಡಿಯೋ ಇದಕ್ಕೆ ಬಂದರು, ಯಾವುದು ವಿಡಿಯೋ ಕಾನ್ಫರೆನ್ಸ್ ಬಂದರು ಫೆಬ್ರವರಿ 16ನೇ ತಾರೀಕು. ಫೆಬ್ರವರಿ 4ನೇ ತಾರೀಕು ನೋಟಿಸನ್ನು ಜಾರಿ ಮಾಡಲಾಯಿತು, ಕೋರ್ಟ್ಗೆ ಹಾಕಲಾಯಿತು. ಸೆಕ್ಷನ್ 50 ಪ್ರಕಾರ ಅನಿವಾರ್ಯತೆ ಬಂದರೆ ಇವ್ರನ್ನ ಬಂಧಿಸಬೇಕು ಅಂತ 7ನೇ ತಾರೀಕು ವಿಚಾರಣೆಗೆ ಬಂತು. ಅದಾದ ಮೇಲೆ ಇವರು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಮಾತಾಡ್ಲಿಕ್ಕೆ ಬಂದರು. ಬಂದು ನಂದು ಬಜೆಟ್ ಸೆಷನ್ ನಡೀತಾ ಇದೆ, ಆದ್ದರಿಂದ ಹಾಜರಾಗಲಿಕ್ಕೆ ಆಗ್ತಾ ಇಲ್ಲ, ಭೌತಿಕವಾಗಿ ನನಗೆ ಕೋರ್ಟಿಗೆ ಬರಲಿಕ್ಕೆ ಆಸೆ ಇದೆ, ಆದರೆ ನನಗೆ ಕಾರ್ಯಬಾಹುಳ್ಯದಿಂದ ಬರಲಿಕ್ಕೆ ಆಗಲಿಲ್ಲ, ಇನ್ನೂ ಸ್ವಲ್ಪ ದಿವಸ ನಂದು ವಿಧಾನಮಂಡಲದ ಅಧಿವೇಶನ ಇದೆ, ಆದ್ದರಿಂದ ಮಾರ್ಚ್ 12ರವರೆಗೂ ನನಗೆ ವಿನಾಯಿತಿಯನ್ನು ಕೊಡಿ. ಯಾಕೆ ಮಾರ್ಚ್ 12ರವರೆಗೂ ವಿನಾಯಿತಿ ಕೊಡಬೇಕು? ಏಕೆಂದರೆ ಕೋಡ್ ಆಫ್ ಕಂಡಕ್ಟ್ ಬರುತ್ತೆ ಮಾರ್ಚ್ 12ಕ್ಕೆ, ಅದಾದಮೇಲೆ ಹೇಳಿ ತಪ್ಪಿಸ್ಕೋಬೋದಲ್ವ ಆ ಲೆಕ್ಕಾಚಾರಕ್ಕೆ. ಈಗಾಗಲೇ ಅವರ ಸೆಷನ್ ಮುಗಿದು ಯಾವುದೋ ಕಾಲ ಆಗಿ ಹೋಗಿದೆ, ಡೇಟ್ ಹೇಳಿದ್ದು ಆ ರೀತಿ ಹೇಳ್ತಾರೆ. ಹಾಗಾದರೆ ಇದಾದ ಮೇಲೂ 4ನೇ ತಾರೀಕು ಅಪ್ಲೈ ಮಾಡ್ತಾರೆ, 7ನೇ ತಾರೀಕು ಪೋಸ್ಟಿಂಗ್ ಆಗುತ್ತೆ, 16ಕ್ಕೆ ಮತ್ತೆ ವಿಚಾರಣೆ ಬರುತ್ತೆ. ಅಷ್ಟೆಲ್ಲ ಆದಮೇಲೂ ಮತ್ತೆ ಯಾಕೆ ಕೋರ್ಟಿಗೆ ಹೋದ್ರಿ ಇವರು, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು? ಅದಕ್ಕೊಂದು ಕಾರಣ ಇದೆ. ಏನು ಕಾರಣ? ಯಾವ ವ್ಯಕ್ತಿ ಕಾನೂನನ್ನು ಪಾಲಿಸ್ತಾ ಇಲ್ಲವೋ, ಯಾವ ವ್ಯಕ್ತಿ ಉದ್ದೇಶಪೂರ್ವಕವಾಗಿ ವಿಚಾರಣೆಗೆ ಹಾಜರಾಗ್ತಾ ಇಲ್ಲವೋ, ಯಾವ ವ್ಯಕ್ತಿ ಅನಗತ್ಯವಾಗಿ ವಿಚಾರಣೆಯನ್ನು ತಪ್ಪಿಸ್ಕೋತಾ ಇದ್ದಾರೋ ಅದನ್ನು ಕೋರ್ಟಿಗೆ ಸಾಬೀತುಪಡಿಸಲಿಕ್ಕಾಗಿ ಮಾಡಿದಂಥ ಮತ್ತು ಅವ್ರ ಮೇಲೆ ಒಂದು ಕ್ರಿಮಿನಲ್ ಮೊಕದ್ದಮೆಯನ್ನು ದಾಖಲಿಸಲಿಕ್ಕಾಗಿ IPC ಸೆಕ್ಷನ್ 174 ಪ್ರಕಾರ ಕೋರ್ಟ್ಗೆ, ರಾವ್ಸ್ ಅವೆನ್ಯೂ ಕೋರ್ಟ್ಗೆ ಮೊರೆ ಹೋಗ್ತಾರೆ. ಅಲ್ಲಿ ಜಸ್ಟಿಸ್ ಯಾರು? JusticeDivyaMalhotra. ಈ JusticeDivyaMalhotra ಅವರು ಕಳೆದ ಬಾರಿ ಇವರು ವಿಡಿಯೋ ಕಾನ್ಫರೆನ್ಸ್ ಮಾಡಿದಾಗ ಬಂದಂಥದ್ದು. ಅವಾಗ ಅವ್ರು ಹೇಳಿದರು, ಸಶರೀರವಾಗಿ ನೀವು ಮುಂದಿನ ಸಲ ಕೋರ್ಟಿಗೆ ಬರಬೇಕು, ಅಂದರೆ ಭೌತಿಕವಾಗಿ ಫಿಸಿಕಲಿ ನೀವು ಅಪಿಯರ್ ಆಗಲೇಬೇಕು ಮುಂದಿನ ಸಲ ಅಂತ ವಾರ್ನಿಂಗ್ ಕೊಟ್ಟಿದ್ರು. ಅದಾದ ಮೇಲೂ ಈ ಮನುಷ್ಯ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವ್ರು ನೋಟಿಸ್ ಕೊಟ್ಟರೆ ಯಾವುದೇ ನೋಟ್, ಮೊನ್ನೆ 8ನೇ ನೋಟಿಸ್ ಕೊಟ್ಟರು, ಆ ಸಂದರ್ಭದಲ್ಲಿ ಹೋಗಿಲ್ಲ. ಅವಾಗ ಈಗ ಮತ್ತೆ ರಾವ್ಸ್ ಅವೆನ್ಯೂ ಕೋರ್ಟ್ಗೆ ಹೋಗ್ತಾರೆ. ಮತ್ತೆ ಸೇಮ್ ಆನರಬಲ್ JusticeDivyaMalhotra ಅವರು ಮಾರ್ಚ್ 16ಕ್ಕೆ ArvindKejriwal ಅವರಿಗೆ ಭೌತಿಕವಾಗಿ ಫಿಸಿಕಲಿ ಬಂದು ಕೋರ್ಟ್ಗೆ ಹಾಜರಾಗಬೇಕು, ಯಾವುದೇ ಕಾರಣಕ್ಕೂ ವಿನಾಯಿತಿ ರಿಯಾಯಿತಿಯನ್ನು ಕೊಡಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಆದೇಶವನ್ನು ಮಾಡಿದ್ದಾರೆ. ಯಾಕಿಷ್ಟು ಒದ್ದಾಡ್ತಾ ಇದೆ? ಹಾಗಾದ್ರೆ ದುರ್ಬಲವಾಗಿದೆಯಾ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟು? ಪ್ರಶ್ನೆ ಬರುತ್ತೆ. ಆದರೆ ಒಂದು ವಿಷಯವನ್ನು ನಾವು ತಿಳ್ಕೋಬೇಕು, ಯಾವ ArvindKejriwal ಬಂದ ತಕ್ಷಣ ಬಂಧಿಸ್ತಾರೆ ಅನ್ನುವಂಥ ಭಯದಿಂದ ಆತ ತಪ್ಪಿಸ್ಕೊಂಡು ಓಡಾಡ್ತಾ ಇದ್ದಾರಲ್ಲ, ಅವರಿಗೆ ಕಾನೂನಿನ ಕುಣಿಕೆಯನ್ನು ಎಷ್ಟು ಗಟ್ಟಿಮುಟ್ಟಾಗಿ ಮಾಡ್ತಾ ಇದ್ದಾರೆ ಅಂದರೆ ಸೆಕ್ಷನ್ 50, ಸೆಕ್ಷನ್ 45, ಸೆಕ್ಷನ್ 174 ಈಗ ಬೇರೆ ಬೇರೆ ಕಾನೂನುಗಳ ಮೂಲಕ ಈತನನ್ನು ಬಂಧಿಸಬೇಕು. ಬಂಧಿಸಿದ್ದಕ್ಕೆ ಕೋರ್ಟಿಗೆ ಕಾನೂನು ಏನು ಮಾಡಬೇಕು? ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟು ಯಾವುದೇ ಒಬ್ಬ ವ್ಯಕ್ತಿಯನ್ನು ಬಂಧಿಸಿದ ಮೇಲೆ ಕೋರ್ಟಿಗೆ ಹಾಜರುಪಡಿಸಬೇಕು. ಹಾಜರು ಮಾಡಿದ ಸಂದರ್ಭದಲ್ಲಿ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಎದುರಿಗೆ ಹೇಳ್ತಾರೆ, ನೋಡಿ ಇವ್ರಿಗೇನಾದರೂ ನೀವು ಬೇಲ್ ಕೊಟ್ಟು ಹೊರಗಡೆ ಬಿಟ್ಟುಬಿಟ್ರೆ ವಾಪಸ್ ಮತ್ತೆ ಹಾಜರಾಗಲ್ಲ, ವಿಚಾರಣೆಗೆ ಸಹಕರಿಸೋದಿಲ್ಲ ಇವರು, ಆದ್ದರಿಂದ ಇವ್ರನ್ನ ಬಿಡ್ಲಿಕ್ಕೆ ಸಿದ್ಧರಿಲ್ಲ, ಇವ್ರ ಬಗ್ಗೆ ವಿಚಾರಣೆ ನಡೆಸಬೇಕಾಗಿದೆ, ನಾವು ಚಾರ್ಜ್ ಶೀಟ್ ಇನ್ನೂ ಹಾಕೋ ಕೆಲಸಗಳಿದ್ದಾವೆ, ಆದ್ದರಿಂದ ನಾವು ಇವ್ರನ್ನ ಬಿಡುಗಡೆ ಮಾಡಲಿಕ್ಕಾಗಲ್ಲ ಅಂತ ಕಾರಣಗಳನ್ನು ಕೊಡಬಹುದು. ಆ ಕಾರಣಕ್ಕೆ ಪದೇ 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 ಕೋರ್ಟಿಗೆ ಹೋಗ್ತಾ ಇದೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಎಷ್ಟು ಚಾಣಾಕ್ಷವಾಗಿ ಕೆಲಸ ಮಾಡ್ತಾ ಇರತ್ತೆ ಅಂತಂದರೆ, ನಾವು ನೀವು ಆಲೋಚನೆ ಮಾಡಿದ್ದಕ್ಕಿಂತ ಭಿನ್ನವಾಗಿ ಅವರು ಒಂದು ಕೇಸನ್ನು ತಮ್ಮ ಸುಪರ್ದಿಗೆ ತೆಗೆದುಕೊಳ್ತಾರೆ. ತಗೊಂಡ ಮೇಲೆ ಅದನ್ನು ಯಾವ ರೀತಿ ಮುಗಿಸಬೇಕು ಅನ್ನುವುದಕ್ಕೆ ಬೇಕಾದಂಥ ಬ್ಲೂ ಪ್ರಿಂಟನ್ನು ರೆಡಿ ಮಾಡ್ಕೊಂಡಿರ್ತಾರೆ. ಯಾವ ಚುನಾವಣಾ ನೀತಿ ಸಂಹಿತೆ ಇಷ್ಟರಲ್ಲೇ ಜಾರಿ ಆಗಲಿದೆಯೋ ಅದನ್ನು ದಾಟಿಸ್ಕೊಂಡು ಹೇಗಾದರೂ ಮಾಡಿ ಹಾಜರಾಗಬೇಕು ಅಂತ ArvindKejriwal ಪ್ರಯತ್ನ ಮಾಡ್ತಾ ಇದ್ದಾರೆ. ಹಾಜರಾಗಬೇಕು ಅಂದರೆ ಹಾಜರಾಗಬಾರ್ದು ಅಂತ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಬರ್ತೀನಿ, ಕ್ವಶನ್ ಕಳಿಸ್ಬಿಡಿ, ಉತ್ತರ ಬರೆದು ಕಳಿಸ್ತೀನಿ. ಅಲ್ಲ ರೀ, ಯಾರಾದರೂ ಇಂಟ್ರಾಗೇಷನ್ ಮಾಡುವಾಗ ಕಳ್ಳನ್ನು ಭ್ರಷ್ಟನ್ನ ಕ್ವಶನ್ ಪೇಪರ್ ಕೊಟ್ಟು ಕಳಿಸಿ ಬರೆದು ಕಳಿಸು ಅಂತ ಹೇಳ್ತಾರನ್ರಿ. ಸರಿಯಾಗಿ ಥರ್ಡ್ ಡಿಗ್ರಿ ಹಾಕಿ ಚೆನ್ನಾಗಿ ತದಕ್ತಾರೆ, ತದಕಿದ ಮೇಲೆ ಬಾಯ್ ಬಿಡ್ತಾರೆ. ಹಾಗೆ ಸುಮ್ಮನೆ ಕೇಳ್ಬಿಟ್ರೆ ಯಾರಾದರೂ ಉತ್ತರ ಹೇಳ್ತಾರ? ಅಷ್ಟೇ ಅಲ್ಲ, ಇದನ್ನು ವಿಡಿಯೋ ಸ್ಟೇಟ್ಮೆಂಟ್ ಮಾಡ್ಕೋತಾರೆ ಮತ್ತು ಹ್ಯಾಂಡ್ ರೈಟಿಂಗ್ ಸ್ಟೇಟ್ಮೆಂಟ್ ಅವ್ರ ಕಡೆಯಿಂದನೇ ಬರೆಸ್ತಾರೆ. ಈತೊಬ್ಬ IRS officer ಬೇರೆ ArvindKejriwal, ಉಳಿದವರೆಲ್ಲರಿಗಿಂತ ನಾನು ಸುಶಿಕ್ಷಿತ ಅಂತ ತನಗೆ ತಾನೇ ಹೇಳ್ತಾ ಇರೋನು, ನರೇಂದ್ರ ಮೋದಿ ಅವ್ರಿಗೆ ವಿದ್ಯಾಭ್ಯಾಸವೇ ಇಲ್ಲ ಅಂತ ಎಲ್ಲ ಕಡೆ ಆರೋಪ ಮಾಡ್ತಾ ಇರುವಂಥ ಮನುಷ್ಯ ಈಗ ಯಾವ ಮಟ್ಟಿಗೆ ಕೋರ್ಟಿನ ಕುಣುಕೆಯನ್ನು ಹಾಕಿ ಸಿಗಿಸ್ತಾ ಇದ್ದಾರೆ ಅಂತಂದರೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು ಈತ ಚುನಾವಣೆ ಬಂದರೂ ತಪ್ಪಿಸ್ಕೋಬಾರ್ದು, ಆ ರೀತಿಯಾದಂಥ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದಾರೆ. ಏನಾಗತ್ತೆ ಮಾರ್ಚ್ 16ಕ್ಕೆ ಕಾದ್ ನೋಡೋಣ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.